Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಷಷ್ಠಿ ಇದೆ, ಸುಬ್ರಹ್ಮಣ್ಯೇಶ್ವರ ಅಂದರೆ ಗಣೇಶನ ದೇವಸ್ಥಾನ ಎಲ್ಲ ಇದೆ ಒಂದೇ ಹತ್ರ. ಅಲ್ಲಿ ಇವತ್ತು ಅದೇ ಪ್ರಸಾದ ಕೊಡ್ತಾ ಇದ್ದಾರೆ. ಹಂಗೆ ಹೋಗಿ ಒಂದು ವಿಸಿಟ್ ಹಾಕ್ಬಿಟ್ಟು ಕೈ ಮುಕ್ಕೊಂಡು ಹೇಗೆ ಅಲಂಕಾರ ಮಾಡಿರ್ತಾರೆ ಅಂತ ನೋಡ್ಕೊಂಬರೋಣ ಬನ್ನಿ.
ಹೋದ ತಕ್ಷಣವೇ ಫಸ್ಟ್ಗೆ ಸಿಗೋದೇ ಗಣೇಶ. ಗಣೇಶನ ದೇವಸ್ಥಾನ, ಗಣೇಶನಿಗೆ ಒಂದು ಕೈ ಮುಕ್ಕೊಂಡು ಅಡ್ಡ ಬಿದ್ದುಬಿಟ್ಟು ಮಂಗಳಾರತಿ ತಗೊಂಡು ಬಂದೆ. ಇದು ಬಂದುಬಿಟ್ಟು ರಾಜರಾಜೇಶ್ವರಿ ಅಮ್ಮನವ್ರಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ನೋಡೋಕ್ಕೆ ಎರಡು ಕಣ್ಣು ಸಾಲದು. ಲೈಟಿಂಗು ಮತ್ತು ಅಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನಾನು ಅಲ್ಲಿ ಅಲಂಕಾರ ಎಲ್ಲ ನೋಡಿಕೊಂಡು ಕೈ ಮುಕ್ಕೊಂಡು ಅಡ್ಡ ಅಡ್ಬಿದ್ದು ಮಂಗಳಾರತಿ ಎಲ್ಲ ತಗೊಂಡು ಹಾಗೆ ಬಂದೆ, ಮುಂದೆ ಬಂದೆ. ರಾಜರಾಜೇಶ್ವರಿ ಅಮ್ಮನವರು ಆದಮೇಲೆ ಪಕ್ಕದಲ್ಲೇ ಇರೋದು ಶಿವ. ಮತ್ತು ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಫೋಟೋ ಇಟ್ಟಿದ್ದಾರೆ. ಇಲ್ಲಿ ಬಸವ ನಂದಿ ಇದೆ. ನಂದಿ ಮುಂದೆ ಮಾಮೂಲಿ ಈಶ್ವರ ಲಿಂಗ ಇದೆ. ಅಲ್ಲಿ ಕೈ ಮುಕ್ಕೊಂಡು ಅಲ್ಲೂ ಮಂಗಳಾರತಿ ತಗೊಂಡು ಆಮೇಲೆ ಆ ಕಡೆ ಇನ್ನು ಮುಂದೆ ಹೋದರೆ ಅಲ್ಲೇ ಇರೋದು, ಮುಂದೆ ಇರೋದೇ ಸುಬ್ರಹ್ಮಣ್ಯೇಶ್ವರ ಸ್ವಾಮಿ. ಅದಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ನೋಡಿ. ಬೆಳ್ಳಿದೆಲ್ಲ ಏನೇನೋ ಹಾಕಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮಂಗಳಾರತಿ ಎಲ್ಲ ಆಗ್ತಾಯಿತ್ತು. ಹಾಗೆ ನಾನು ಮಂಗಳಾರತಿ ತಗೊಂಡು ಕೈ ಮುಕ್ಕೊಂಡು ಮತ್ತು ಆ ಕಡೆ ಎಲ್ಲ ಅದೇನೋ ಪೂಜೆ ಮಾಡಿದ್ದಾರೆ, ಅದರದ್ದೆಲ್ಲ ಕೊಡ್ತಾಯಿದ್ರು ಹಣೆಗೆ ಇಟ್ಕೊಳ್ಳೋದಕ್ಕೆ. ಹೋಮ ಮಾಡಿಸಿದ್ರು ಅನಿಸುತ್ತೆ. ಅದನ್ನೆಲ್ಲ ಇಸ್ಕೊತಾಯಿದ್ರು ಎಲ್ಲರೂ. ನಾನು ಹಾಗೆ ನೋಡಿದೆ. ಅಂದರೆ ಆ ಕಡೆ ಯಾರೂ ಹೋಗ್ತಾ ಇರಲಿಲ್ಲ, ಆದರೆ ಅಲ್ಲಿಂದ ತೊಗೊಬಂದು ಕೊಟ್ಟರು. ಹೋಮ ಮಾಡ್ತಾಯಿರೋದು ಅಲ್ಲಿ ಪಕ್ಕದಲ್ಲೇ ಮಾಡಿದ್ದಾರೆ ನೋಡಿ. ಈ ಕಡೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಹೋಮ ಏನೋ ಮಾಡಿದ್ದಾರೆ. ಆದರೆ ಯಾರೂ ಅವ್ರು ಜಾಸ್ತಿ ಹೋಗಿಲ್ಲ ಅಲ್ಲಿ. ಅಲ್ಲಿಂದ ತೊಗೊಬಂದು ಈಚೆಗೇ ಕೊಟ್ಟರು. ಮತ್ತು ಅಲ್ಲೆಲ್ಲ ಕೈ ಮುಕ್ಕೊಂಡು ಮತ್ತು ಈ ಕಡೆ ಇದಿದೆ, ಸಾಯಿಬಾಬಾ ಇದೆ. ಆಮೇಲೆ ಮತ್ತೆ ನವಗ್ರಹಗಳಿದ್ದಾವೆ. ಅಲ್ಲೆಲ್ಲ ಕೈ ಮುಕ್ಕೊಂಡು ನಾನು ಯಾವಾಗಾದರೂ ಒಂದೊಂದು ಸಲ ಹೋಗ್ತಾ ಇರ್ತೀನಿ. ಅಂದರೆ ಎನಿ ಟೈಮ್ ಹೋಗೋಕ್ಕಾಗಲ್ಲ, ಫ್ರೀ ಇದ್ದಾಗ ಯಾವಾಗಲಾದರೂ ಹೋಗಿ, ಅಂದರೆ ಹತ್ರನೇ ಇದೆಯಲ್ಲ ನಮ್ಮ ಮನೆಗೆ, ಹಂಗಾಗಿ ಹೋಗಿ ಕೈ ಮುಕ್ಕೊಂಡು ದರ್ಶನ ಮಾಡ್ಕೊಂಬರ್ತಾ ಇರ್ತೀನಿ. ಮತ್ತು ಇದೊಂದು ದೇವಸ್ಥಾನ ಇದೆ, ಇನ್ನೊಂದು ಅದು ಮುನೇಶ್ವರ ದೇವಸ್ಥಾನ ಇದೆ. ಓಕೆನಾ? ಈಗ ಧನುರ್ಮಾಸಾಗಿ ಇಲ್ಲೆಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಿರ್ತಾರೆ. ಡೈಲಿ ಬೆಳಗ್ಗೆನೇ ನಾವು ಐದು ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ಹೋಗ್ತೀವಿ. ನೋಡೋಣ, ಈ ಸಲ ಹೋಗೋಕ್ಕಾಗುತ್ತಾ, ಟ್ರೈ ಮಾಡ್ತೀನಿ. ಅವಾಗೇನಾದರೂ ಹೋದರೆ ವೀಡಿಯೋ ಮಾಡ್ತೀನಿ, ಓಕೆನಾ? ಇದೆಲ್ಲ ನವಗ್ರಹಗಳು. ನವಗ್ರಹಗಳನ್ನ ಹಾಗೆ ಸೊ ರೌಂಡ್ ಹಾಕ್ಕೊಂಡು ಸುತ್ತಾಕ್ಕೊಂಡು ಆಮೇಲೆ ತೀರ್ಥ ಕೊಡ್ತಾಯಿದ್ರು. ಅಲ್ಲಿ ನಾನು ವೀಡಿಯೋ ಮಾಡಿಲ್ಲ. ತೀರ್ಥ ಎಲ್ಲ ತೊಗೊಂಡು ಹೂವು ಇಸ್ಕೊಂಡು ಹಣೆಗೆ ಬಟ್ಟಿಟ್ಕೊಂಡು ಆಮೇಲೆ ಪ್ರಸಾದದ ಹತ್ರ ಬಂದೆ. ಪ್ರಸಾದ ಹತ್ರ ನೋಡಿ ಎಷ್ಟೊಂದು ಕ್ಯೂ ಇತ್ತು. ಆಲ್ರೆಡಿ ಮಾಮೂಲಿ ಪ್ರಸಾದ ಅಂದರೆ ಇದ್ದೇ ಇರುತ್ತಲ್ವಾ. ಪ್ರಸಾದ ಇಸ್ಕೊಂಡು ಈ ರೀತಿ ದರ್ಶನ ಮಾಡಿಕೊಂಡು ಮನೆಗೆ ಬಂದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದಾರಲ್ವ ಫ್ರೆಂಡ್ಸ್ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ.
ಈ ರೀತಿ ನಮ್ಮ ಮನೆ ಹತ್ರ ಇರೋ ದೇವಸ್ಥಾನ, ಚಿಕ್ಕ ದೇವಸ್ಥಾನ. ಯಾವಾಗಲಾದರೂ ಈ ಥರ ವಿಶೇಷವಾಗಿ ಮಾಡಿದ್ರೆ ಪ್ರಸಾದ ಅಂತೂ ಇದ್ದೇ ಇರುತ್ತೆ ಯಾವಾಗ್ಲೂ. ನೋಡಿ, ಪೋಸ್ಟರೆಲ್ಲ ಹಾಕಿದ್ದಾರೆ, ದರ್ಶನ ವಿಶೇಷ ಪೂಜೆ ಏನೇನು ಮಾಡಿಸೋರಿದ್ರೆ ಮಾಡಿಸ್ಬೋದು ಅಂತ. ಮಾಡಿಸೋರು ಮಾಡಿಸ್ತಾರೆ, ಓಕೆನಾ. ಹಾಗಾಗಿ ನಮ್ಗೆ ಹತ್ರ ಇರೋದ್ರಿಂದ ಹೋಗಿ ಡೈಲಿ ವಿಸಿಟ್ ಮಾಡ್ತಾ ಇರ್ತೀವಿ ಯಾವಾಗಲಾದ್ರೂ ಒಂದೊಂದು ದಿನ. ಇದು ವಿಶೇಷ ಪ್ರಸಾದ ಕೊಡ್ತಾ ಇರೋದೇ ವಿಶೇಷ. Thank you for watching friends.